ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾವು ಪರಿಸರ ಪ್ರೇಮ, ಗಿಡ ಮರಗಳನ್ನ ಬೆಳೆಸೋದು ಅನ್ನೋ ವಿಷಯ ಬಂತು ಅಂತಂದರೆ ಮೊದಲನೇ ಸಾಲಿನಲ್ಲಿ ಬರ್ತಿದ್ದಂಥ ಸಾಲು ಮರದ ತಿಮ್ಮಕ್ಕ ಅವರು ಹೇಗಿದ್ದಾರಲ್ಲ, ಅದೇ ಥರ ಇತ್ತೀಚೆಗೆ ನಮ್ಮ ರಾಜ್ಯದಿಂದ ಹೋಗಿ ಪದ್ಮಶ್ರೀ ಪ್ರಶಸ್ತಿ ಸ್ವೀಕಾರ ಮಾಡಿದಂಥ ಹಾಲಕ್ಕಿ ಬುಡಕಟ್ಟಿನ ತುಳಸಿಗೌಡ ಅಮ್ಮನವರು ತೀರ್ಕೊಂಡಿದ್ದಾರೆ. ಪರಿಸರ ಕಾಳಜಿ ವಿಷಯದಲ್ಲಿ ನಮ್ಮ ರಾಜ್ಯದ ಕೀರ್ತಿ ಪತಾಕೆಯನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಲುಪಿಸಿದಂಥ ಮತ್ತೊಂದು ಕೊಂಡಿ ನಮ್ಮನ್ನು ಅಗಲಿದೆ. ಅವ್ರ ಬಗ್ಗೆ ಒಂದು ಸಣ್ಣ ವರದಿಯನ್ನು ತಿಳ್ಕೊಳ್ಳೋಣ ಬನ್ನಿ. ಹಾಲಕ್ಕಿ ತುಳಸಿ ಗೌಡ ಇವರು 1944ರಲ್ಲಿ ಅಂಕೋಲಾ ತಾಲೂಕಿನ ಹೊನ್ನಾಳಿ ಗ್ರಾಮದಲ್ಲಿ ಜನಿಸ್ತಾರೆ. ಇವರ ಅಪಾರ ಸಾಧನೆಯನ್ನು ನೋಡಿ ವೃಕ್ಷಮಾತೆ ಅಂತಲೇ ಬಿರುದಾಂಕಿತರಾಗಿದ್ದರು. ಇವರು ತಮ್ಮ ಜೀವನದ ಉದ್ದಕ್ಕೂ 30,000ಕ್ಕೂ ಹೆಚ್ಚು ಗಿಡ ಮರಗಳನ್ನ ಬೆಳೆಸಿ ಸಾಧನೆ ಮಾಡಿ ಇತ್ತೀಚೆಗೆ ನಮ್ಮ ರಾಷ್ಟ್ರಪತಿಗಳಿಂದ ಪದ್ಮಶ್ರೀ ಪ್ರಶಸ್ತಿನ ಸ್ವೀಕಾರ ಮಾಡಿರ್ತಾರೆ. ಅಂದರೆ ರಮಾನಾಥ ಕೋವಿಂದ್ ಅವರಿಂದ ಪದ್ಮಶ್ರೀ ಪ್ರಶಸ್ತಿ ಸ್ವೀಕಾರ ಮಾಡಿದಂಥ ಈ ಕನ್ನಡತಿ ಡಿಸೆಂಬರ್ 16, 2024ರಂದು ನಮ್ಮನ್ನೆಲ್ಲ ಅಗಲಿದ್ದಾರೆ. ಇವರ ಜೀವನ ಶೈಲಿ ಎಷ್ಟು ಸರಳವಾಗಿತ್ತು ಅಂತಂದರೆ, ಇವರು ಕಟ್ಟಿಗೆಗಳನ್ನ ಸಂಗ್ರಹಿಸಿ ಮಾರಾಟ ಮಾಡಿ ಜೀವನ ಸಾಗಿಸ್ತಿದ್ರು. ಮತ್ತಿಘಟ್ಟ ಅರಣ್ಯ ಪ್ರದೇಶ ವ್ಯಾಪ್ತಿನಲ್ಲಿ ನರ್ಸರಿ ಗಿಡಗಳನ್ನ ಮಾಡುವುದರಲ್ಲಿ ಸೇವೆಯಲ್ಲಿ ನಿರತರಾಗಿದ್ದು, ನಿವೃತ್ತರಾಗಿ ಅವರು ಈಗಲೂ ಕೂಡ ಅಲ್ಲಿ ಹೋಗುವಂಥ ಯುವಕ ಯುವತಿಯರಿಗೆ ಮಾರ್ಗದರ್ಶನ ಮಾಡೋದು, ಪರಿಸರ ಕಾಳಜಿಯನ್ನು ಹೆಚ್ಚಿಸೋದು, ಮುಂದಿನ ಪೀಳಿಗೆಗೆ ಪರಿಸರ ಎಷ್ಟು ಮುಖ್ಯ ಅನ್ನೋದನ್ನು ಒತ್ತಿ ಹೇಳಿ ಅದರ ಇಂಪಾರ್ಟೆನ್ಸ್ನ ಅರ್ಥ ಮಾಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ತುಳಸಿಗೌಡ ಅಮ್ಮನವರು ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೀತಾ ಇರುವಂಥ ಮಲೆನಾಡು ಬುಡಕಟ್ಟು ಜನಾಂಗಗಳಲ್ಲಿ ಒಂದು ಅನ್ಸ್ಕೊಂಡಂಥ ಹಾಲಕ್ಕಿ ಸಮುದಾಯದ ಈ ತುಳಸಿ ಅಮ್ಮನವರು ಕಳೆದ 6 ದಶಕಗಳಿಂದ ಈ ಕೆಲಸನ ಮಾಡ್ತಾ ಬಂದಿದ್ದರು. ವಿಶೇಷ ಅಂತಂದರೆ ಇವರು ಇದಕ್ಕೆ ಯಾವುದೇ ಪ್ರತಿಫಲವನ್ನು ನಿರೀಕ್ಷೆ ಮಾಡ್ತಾ ಇರಲಿಲ್ಲ. ತಮ್ಮ ಆತ್ಮತೃಪ್ತಿಗೋಸ್ಕರ ಮುಂದಿನ ಸಂತಾನಗಳು ಚೆನ್ನಾಗಿ ಬದುಕಲಿ, ಒಳ್ಳೆಯ ಪರಿಸರದಲ್ಲಿ ಮಾಲಿನ್ಯ ಮುಕ್ತ ಆರೋಗ್ಯಪೂರ್ಣ ಜೀವನ ಶೈಲಿನ ರೂಪಿಸ್ಕೊಳ್ಳಿ ಅನ್ನೋದಕ್ಕೋಸ್ಕರ ಬಹಳ ಶ್ರಮವಹಿಸಿ 30,000ಕ್ಕಿಂತ ಹೆಚ್ಚು ಗಿಡ ಮರಗಳನ್ನ ಇವರು ನೆಟ್ಟು ಪೋಷಿಸಿದಂಥ ದಾಖಲೆ ಇದೆ. ಕರ್ನಾಟಕ ಸರ್ಕಾರದ ಅರಣ್ಯ ಇಲಾಖೆಯವರು ನಡೆಸುವಂಥ ಅರಣ್ಯೀಕರಣ ಕಾರ್ಯಕ್ರಮದಲ್ಲಿ ಇವರು ಸಕ್ರಿಯವಾಗಿ ಪಾಲ್ಗೊಂಡು ಕರ್ನಾಟಕ ಸರ್ಕಾರ ಮತ್ತು ಅರಣ್ಯ ಇಲಾಖೆಯವರಿಗೆ ಬಹಳ ಸಹಕಾರ ಮತ್ತು ಬೆಂಬಲವನ್ನು ಕೊಡ್ತಾಯಿದ್ರು. ಇವರ ಹುಟ್ಟು ಮತ್ತು ಬಾಲ್ಯವನ್ನು ನೋಡೋದಾದರೆ, ತುಳಸಿ ಅಮ್ಮನವರು ಜನಿಸಿದ್ದು ಬಡತನದ ಒಂದು ಹಾಲಕ್ಕಿ ಬುಡಕಟ್ಟು ಕುಟುಂಬದಲ್ಲಿ, ಸಮುದಾಯದಲ್ಲಿ ಜನಿಸ್ತಾರೆ. ಇವರು ಕೇವಲ 2 ವರ್ಷದವರಾಗಿದ್ದಾಗ ಅವರ ತಂದೆಯವರು ತೀರ್ಕೊತಾರೆ. ಆ ಒಂದು ತೀವ್ರ ಬಾಧೆಯಿಂದ ಬಳಲಿದ ಅವರು ಔಪಚಾರಿಕ ಶಿಕ್ಷಣವೂ ಸಹ ಸಿಗದೇನೆ ಬಡತನದಲ್ಲೇ ಬಾಲ್ಯವನ್ನು ಕಳೀತಾ ದೈನಂದಿನ ಕೂಲಿ ಕಾರ್ಮಿಕರಾದ ತನ್ನ ತಾಯಿ ಜೊತೆಗೇ ಕೆಲಸ ಮಾಡೋದಕ್ಕೆ ಪ್ರೇರೇಪಣೆ ನೀಡುತ್ತೆ. ತುಳಸಿಗೌಡ ಅಮ್ಮನವರು ಚಿಕ್ಕ ವಯಸ್ಸಿನಲ್ಲೇ ಗೋವಿಂದಗೌಡ ಅನ್ನೋರನ್ನ ಮದುವೆ ಆಗ್ತಾರೆ. ಆದರೆ ಅವರು ಕೆಲವೇ ವರ್ಷಗಳಲ್ಲಿ ದುರದೃಷ್ಟಕ್ಕೆ ತೀರ್ಕೊಳ್ತಾರೆ. ಈ ಎಲ್ಲ ದುರ್ಘಟನೆಗಳಿಂದ ಧೈರ್ಯಗೆಡದೇ ಅವರು ಇಡೀ ರಾಷ್ಟ್ರಕ್ಕೆ ಮಾದರಿಯಾಗುವಂಥ ಒಂದು ಜೀವನವನ್ನು ನಡೆಸಿದ್ದಾರೆ.
ಇವರು ಹೊನ್ನಾಳಿ ಗ್ರಾಮ ಅಂದರೆ ಅಂಕೋಲಾ ಬಳಿ ಇರುವಂಥ ಹೊನ್ನಾಳಿ ಗ್ರಾಮದ ನಾರಾಯಣಗೌಡ ಹಾಗೂ ನೀಲಿ ಅನ್ನುವಂಥ ದಂಪತಿಗಳಿಗೆ 1944ರಲ್ಲಿ ಜನಿಸಿದ ನಂತರ ಬಡತನದಲ್ಲೇ ಜೀವನ ಸಾಗಿಸಿದಂಥ ಇವರು ಎರಡನೇ ವಯಸ್ಸಿನಲ್ಲಿ ತಂದೆ ಕಳ್ಕೊಂಡು ಶಾಲೆ ಮೆಟ್ಲೆಯನ್ನು ಏರೋದಕ್ಕಾಗದೆ ತಾಯಿ ಜೊತೆ ಕೂಲಿ ನಾಲಿ ಮಾಡೋದಕ್ಕೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ತನ್ನ 17ನೇ ವಯಸ್ಸಿನಲ್ಲಿ ತನ್ನ ವಿವಾಹಿತ ಗಂಡನನ್ನು ಕಳೆದುಕೊಳ್ತಾರೆ. ಇವರು ತುಂಬ ಪರಿಸರ ಪ್ರೇಮಿಯಾಗಿದ್ದರಿಂದ ಈಕೆ ಹುಟ್ಟಿದ ಸಂದರ್ಭದಲ್ಲಿ ಊರಿನ ಜೊತೆಯವರ ಜೊತೆ ಸೇರಿ ಕಟ್ಟಿಗೆ ತಂದು ಅದರಿಂದ ಜೀವನ ಮಾಡುವಂಥ ಕೆಲಸ ಮಾಡ್ತಾ ಇರ್ತಾರೆ. ಪ್ರತಿನಿತ್ಯ 5-6 ರೂಪಾಯಿ ದುಡಿತಿದ್ದಂಥ ತುಳಸಿಗೌಡ ಅಮ್ಮನವರು ಅರಣ್ಯ ಇಲಾಖೆಯವರು ಬೀಜಗಳ ಶೇಖರಣೆ ಮಾಡಿ ಸಸಿಗಳನ್ನ ಮಾಡಿಕೊಡೋ ಕೆಲಸವನ್ನು ಕೊಡ್ತಾಯಿದ್ರು. ಪರಿಸರದ ಕಾಳಜಿ ಇದ್ದಿದ್ದರಿಂದ ಇವರು ಬಹಳ ಆಸಕ್ತಿ ವಹಿಸಿ ಬೀಜಗಳನ್ನ ತಂದು ಸಸಿ ಮಾಡಿ ನರ್ಸರಿ ಗಿಡಗಳನ್ನ ತಯಾರಿಸಿ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಕೇವಲ 1 ರೂಪಾಯಿ 25 ಪೈಸೆ ಅಥವಾ ಅದಕ್ಕಿಂತ ಕಡಿಮೆ ದಿನಗೂಲಿಗೆ ಕೆಲಸ ಮಾಡ್ತಾ ಇದ್ದಂಥ ತುಳಸಿಗೌಡ ಅಮ್ಮನವರು ಕಡಿಮೆ ಕೂಲಿಗೆ ಸಸಿಗಳನ್ನ ಕೊಡುವಂಥ ಕೆಲಸದಲ್ಲಿ ಜಗದ್ವಿಖ್ಯಾತಿ ಆಗಿದ್ದರು. ಕೂಲಿ ಎಷ್ಟೇ ದೊಡ್ಡದಿರಲಿ ಸಣ್ಣದಿರಲಿ, ಈ ಕೆಲಸ ನನಗೆ ಆತ್ಮತೃಪ್ತಿ ಇದೆ ಅನ್ನೋ ಒಂದು ಪರಿಸರ ಕಾಳಜಿಯಿಂದ ಅವರು ಆ ಕೆಲಸ ಮಾತ್ರ ಯಾವತ್ತೂ ನಿಲ್ಲಿಸಲಿಲ್ಲ. ಸಾಮಾನ್ಯವಾಗಿ ಇವರು ಎಳ್ಳು, ನಂದಿ, ಪಿಫುಲ್, ಫಿಕಾಸ್, ಬಿದಿರು, ರಾಟನ್, ಜಮೂನ್, ಗೋಡಂಬಿ, ಜಾಕಾಯಿ, ಮಾವು, ಹಲಸು, ಕೋಕುಮ್, ಇತರೆ ಇತ್ಯಾದಿ ಹಣ್ಣಿನ ಗಿಡ ಮರಗಳನ್ನ ಇವರು ಬೆಳೆಸ್ತಾಯಿದ್ರು. ನೋಡಿ, ಈ ಥರದ್ದು ಗಿಡ ಮರಗಳದ್ದು ಹೆಸರುಗಳೇ ನಾವು ಯಾವತ್ತೂ ಕೇಳೇ ಇಲ್ಲ. ಇವ್ರು ತೀರ್ಕೊಂಡ ನಂತರ ಹೆಸರು ಕೇಳುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಬದುಕಿದ್ದ ಇವ್ರ ಬಗ್ಗೆ ನಾವು ಯಾವುದೇ ಮಾಹಿತಿ ತಿಳ್ಕೊಳ್ಳೋಕೆ ಹೋಗಿಲ್ಲ. ಕೇವಲ ನಮ್ಮ ರಾಜ್ಯದ ಪರವಾಗಿ ಪರಿಸರ ಕಾಳಜಿಯಿಂದ ಒಂದು ಪದ್ಮಶ್ರೀ ಪ್ರಶಸ್ತಿ ಪಡ್ಕೊಂಡ್ರು ಅಂತ ನಾವು ಸಂತೋಷ ಪಟ್ಟಿದ್ದು ಬಿಟ್ಟರೆ ಅವರ ಹಾದಿಗೆ ನಾವು ಹೋಗಲೇ ಇಲ್ಲ. ಇನ್ನು ಇವ್ರ ಕೆಲಸದ ಬಗ್ಗೆ ಇವರ ಪುತ್ರ ಸುಬ್ಬರಾಯಗೌಡ ಹೆಮ್ಮೆಯಿಂದ ಮಾತನಾಡ್ತಾರೆ. ಗ್ರಾಮಸ್ಥರಿಗೆ ಮತ್ತು ಸುತ್ತಮುತ್ತಲಿನ ಜನರಿಗೆ ತುಳಸಜ್ಜಿ ಅಂತಲೇ ಜನಜನಿತರಾಗಿದ್ದರು. ಇಂದಿನ ಯುವಜನಾಂಗದವರು ಇವರ ಬಳಿ ಹೋಗಿ ಗಿಡ, ಬಳ್ಳಿ, ಬೀಜಗಳನ್ನ ಪಡೆದು ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಅವುಗಳನ್ನ ನೆಟ್ಟು ಪೋಷಣೆ ಪಾಲನೆಯನ್ನು ಮಾಡಿ ಅದನ್ನು ಬೆಳೆಸೋದಕ್ಕೆ ಬೇಕಾದಂಥ ಸಲಹೆ ಸೂಚನೆಗಳನ್ನ ಪಡ್ಕೊಳ್ತಾಯಿದ್ರು. ಇಂಥ ವೃಕ್ಷದೇವಿ ಅಂತ ಬಿರುದಾಂಕಿತರಾದಂಥ ತುಳಸಿಗೌಡ ಅಮ್ಮನವರು ಹೊಂದಿದ್ದಂಥ ಅಪಾರವಾದ ಪರಿಸರದ ಮೇಲಿನ ಪ್ರೀತಿಯನ್ನು ಕಂಡು ಅಂದಿನ ಅರಣ್ಯಾಧಿಕಾರಿಯಾದಂಥ ಆನಾ ಯಲ್ಲಪ್ಪ ರೆಡ್ಡಿ ಸಾಹೇಬರು ಈಕೆಯವರನ್ನು ಮಾಸ್ತಿಕಟ್ಟೆ ಅರಣ್ಯ ವಲಯದಲ್ಲಿ ಸಸಿಗಳನ್ನ ಪೋಷಣೆ ಮಾಡೋ ಕೆಲಸಕ್ಕೆ ಸೇರಿಸ್ಕೊಂಡಿದ್ರು. ಅಲ್ಲಿ 72 ವರ್ಷದ ತುಳಸಿಗೌಡ ಅಮ್ಮನವರು ಕಳೆದ 57 ವರ್ಷಗಳಿಂದ ಅರಣ್ಯ ಇಲಾಖೆಯಲ್ಲಿ ದಿನಗೂಲಿ ನೌಕರಿ ಮಾಡಿಕೊಂಡು ನಿರ್ವಹಣೆ ಮಾಡ್ತಾಯಿದ್ರು. ಗಿಡ ಅವರಿಗೆ ಹಿಂದಿನಿಂದಲೂ ಇಷ್ಟವಿದ್ದಂಥ ಕಾರಣ ಅವರು ಕೆಲಸ ಬಿಟ್ಟಿರಲಿಲ್ಲ. ಕಾಡೆಲ್ಲ ಸುತ್ತಿ ಅಪರೂಪದ ಬೀಜಗಳು, ಗಿಡ ಗಂಟೆಗಳು, ಬಳ್ಳಿಗಳು ಇವುಗಳನ್ನ ಸಂಗ್ರಹ ಮಾಡಿಕೊಂಡು ತಂದು ನಂತರ ಅದನ್ನು ಬಿತ್ತನೆ ಮಾಡಿ ಕಾಡಿನ ಮಧ್ಯದಲ್ಲಿದ್ದಂಥ ಗಿಡ ಮರಗಳು, ಗಿಡಮೂಲಿಕೆಗಳು, ಔಷಧಿ ಸಸ್ಯಗಳು ಇಂಥವುಗಳನ್ನ ತಂದು ಜನ ಸಾಮಾನ್ಯರಿಗೆ ಹತ್ತಿರದಲ್ಲಿ ಸಿಗುವಂತೆ, ಕೈಗೆಟುಕುವಂತೆ ಅವುಗಳನ್ನ ಪಾಲನೆ ಪೋಷಣೆ ಮಾಡಿ ನಾಡಂಚಿನಲ್ಲಿ ಸಿಗುವಂತೆ ವ್ಯವಸ್ಥೆ ಮಾಡ್ತಾಯಿದ್ರು. ಇದು ಇವರ ಹೆಚ್ಚುಗಾರಿಕೆ. ಈ ಕಾರ್ಯ ಹೆಚ್ಚಾಗ್ತಾ ಹೋಗ್ತಾ ಇದ್ದಂತೆ ಹೊನ್ನಾಳಿ, ಮಸ್ತಿಘಟ್ಟ, ಹೆಗ್ಗೂರು, ಹೊಲಿಗೆ, ವಜ್ರಳ್ಳಿ, ದೋಂಗ್ರಿ, ಕಲ್ಲೇಶ್ವರ, ಅಡಗೂರು, ಅಗಸೂರು, ಸಿರಗುಂಜಿ, ಎಲ್ಲೋಗಡ್ಡೆಗಳಲ್ಲಿ ಖಾಲಿ ಭೂಮಿಗಳಲ್ಲಿ ಅರಣ್ಯ ಇಲಾಖೆಯವರು ಇವ್ರ ಗಿಡಗಳನ್ನ ತಂದು ನೆಟ್ಟು ಕಾಡಿನ ಮಧ್ಯದಲ್ಲಿದ್ದಂಥ ವಿಶೇಷವಾದಂಥ ಗಿಡಮೂಲಿಕೆಗಳು, ಸಸಿಗಳು, ಔಷಧಿ ಸಸ್ಯಗಳು ಇತ್ಯಾದಿಗಳನ್ನ ಒಂದು 30,000ಕ್ಕಿಂತಲೂ ಅಧಿಕ ಸಂಖ್ಯೆಯಲ್ಲಿ ನೆಡುವಂಥ ಕೆಲಸ ಮಾಡಿದರು. ವರ್ಷಕ್ಕೆ 30,000 ಗಿಡಗಳನ್ನ ನಾಟಿ, ಇದರಂಗೆ ತಾನೂ ಬೆಳೆದು ಸಸಿಗಳನ್ನು ಬೆಳೆಸ್ಕೊಂಡು ಹೊನ್ನಾಳಿ ಅರಣ್ಯ ಭಾಗದಲ್ಲಿ ಸರ್ಕಾರಿ ಕಚೇರಿ, ಶಾಲಾ ಆವರಣಗಳು, ಮನೆ ಸುತ್ತಮುತ್ತ ರಸ್ತೆಯ ಇಕ್ಕೆಲಗಳಲ್ಲಿ ಗಿಡ ನೆಡೋದಕ್ಕೆ ಪ್ರಾರಂಭಿಸಿದರು. ವರ್ಷಕ್ಕೆ ಈಕೆ ಸುಮಾರು 30,000 ಸಸಿಗಳನ್ನು, ಅಂದರೆ ಕನಿಷ್ಠ ಪಕ್ಷ 30,000, ಅದು ಲೆಕ್ಕಕ್ಕೆ ಇಲ್ಲ, ಅದಕ್ಕಿಂತ ಹೆಚ್ಚಿನ ಗಿಡಗಳನ್ನ ಇವರು ನೆಡ್ತಾ ಇದ್ರು ಅಂತ ಸ್ಥಳೀಯರು ಹೇಳ್ತಾರೆ. ಇವರ ಕಾರ್ಯನಿರತತೆಯನ್ನು ಕಂಡು ಸ್ಥಳೀಯರು ಸಹ ಪ್ರೋತ್ಸಾಹದಿಂದ ಆಸಕ್ತಿ ವಹಿಸಿ ಇವರ ಕೆಲಸಗಳಿಗೆ ಆಗಾಗ ಸಹಕಾರವನ್ನು ಕೊಡ್ತಾಯಿದ್ರು. ಈಕೆ ನೆಟ್ಟು ಪೋಷಿಸಿ ಬೆಳೆಸಿದಂಥ ಸಸಿಗಳು ಇಂದು ಬೆಳೆದು ದೊಡ್ಡ ಹೆಮ್ಮರವಾಗಿ ಇವರನ್ನು ಮೀರಿಸುವಷ್ಟು ಎತ್ತರಕ್ಕೆ ಬೆಳೆದು ನಿಂತಿವೆ. ಅಂದರೆ ಇವರು ಹುಟ್ಟೋಕ್ಕಿಂತಲೂ ಮುಂಚೆನೇ ಅಲ್ಲಿ ಮರಗಳಿದ್ವೇನೋ ಅನ್ನುವಷ್ಟು ಆರೋಗ್ಯವಂತ ಗಿಡ ಮರಗಳನ್ನ ಇವರು ಬೆಳೆಸಿದ್ದಾರೆ. ಅಲ್ಲಿ ಸ್ಥಳೀಯ ಜನರಿಗೆ ಒಳ್ಳೆ ಗಾಳಿ, ನೆರಳು ಮತ್ತು ಪ್ರಾಣಿ ಪಕ್ಷಿಗಳಿಗೆ ತಿನ್ನೋದಕ್ಕೆ ಒಳ್ಳೆ ಹಣ್ಣು ಹಂಪಲು, ಹಲವಾರು ಜೀವಿಗಳಿಗೆ ಆಹಾರ ವ್ಯವಸ್ಥೆ ಆಗುವಂಥ ಹಣ್ಣಿನ ಗಿಡಗಳನ್ನು ಸಹ ಇವರು ಹೆಚ್ಚಾಗಿ ನೆಟ್ಟಿದ್ದಾರೆ. ಸುಮಾರು 72 ವರ್ಷ ಆದ್ರೂ ಕೂಡ, ನಡೆಯೋದು ಕಷ್ಟ ಆದ್ರೂ ಕೂಡ ಇವರು ಪ್ರತಿನಿತ್ಯ ಗಿಡ ಮರಗಳನ್ನ ನೆಡೋದಕ್ಕೋಸ್ಕರ ಬಗ್ಗಿ ಎದ್ದು ಸ್ವಂತ ಯಾರದೇ ಆಸರೆ ಇಲ್ಲದೇ, ಆಶ್ರಯ ಇಲ್ಲದೇ ಓಡಾಡಿಕೊಂಡು ಪ್ರತಿನಿತ್ಯ ಯಾವುದೇ ಸಮಯವನ್ನು ವ್ಯರ್ಥ ಮಾಡ್ದಂಗೆ ನಿರಂತರವಾಗಿ ಪರಿಸರ ಪ್ರೇಮವನ್ನು ತೋರ್ತಾ ಇಡೋ ಪ್ರತಿಯೊಂದು ಹೆಜ್ಜೆನಲ್ಲೂ ಪರಿಸರ ಕಾಳಜಿಯನ್ನು ತೋರಿಸ್ತಿದ್ದಂಥ ಇಂಥ ಹಿರಿಯ ಜೀವ ನಮ್ಮನ್ನು ಇಂದು ಅಗಲಿದೆ. ಇಂಥವ್ರು ನಮಗೆ ಆದರ್ಶವಾಗಬೇಕು. ಯಾಕೆಂದರೆ ಎಲ್ಲೋ ಒಂದು ಕಡೆ ನನ್ನನ್ನು ಒಳಗೊಂಡಂತೆ ನಮ್ಮ ಯುವಜನತೆ ಆಧುನಿಕ ಪಾಶ್ಚಿಮಾತ್ಯ ಜೀವನ ಶೈಲಿಗೆ ನಾವು ಹೋಗ್ತಾ ಹೋಗ್ತಾ ಇದ್ವಿ. ಅದರಲ್ಲೂ ಕೆಲವರು ಪರಿಸರ ಕಾಳಜಿ ಇಟ್ಕೊಂಡಿದ್ದಾರೆ, ಅದರಲ್ಲೇನು ತೊಂದರೆ ಇಲ್ಲ. ಆದರೆ ನಮ್ಮ ಕಡೆ ಹೆಚ್ಚಾಗಿ ಮೋಜು ಮಸ್ತಿ ಮಾಡುವಂಥ ಒಂದು ಸಮುದಾಯವನ್ನೇ ನಾವು ಇವತ್ತು ಹೊಂದುತ್ತಾ ಹೋಗ್ತಾ ಇದ್ದೀವಿ. ಅದಕ್ಕೆ ಕಾರಣ ಏನಂದರೆ ನಮಗೆ ಇರುವಂಥ ಒಂದು ವಿದ್ಯಾಭ್ಯಾಸದ ಕೊರತೆ. ನಮ್ಮ ವಿದ್ಯಾಭ್ಯಾಸ ಅಂತಂದರೆ ಚೆನ್ನಾಗಿ ಓದು, ಒಳ್ಳೆ ಅಂಕಗಳನ್ನ ಪಡ್ಕೊ, ಒಂದು ಒಳ್ಳೆ ಕೆಲಸ ಹಿಡಿ, ಒಳ್ಳೆ ದುಡ್ಡು ಸಂಪಾದನೆ ಮಾಡು. ನಮ್ಮ ದೇಶದಲ್ಲಿ ದುಡ್ಡು ಸಿಗಲಿಲ್ಲ ಅಂದರೆ ವಿದೇಶಕ್ಕೆ ಹೋಗಿ ದುಡ್ಡು ಸಂಪಾದನೆ ಮಾಡು. ನಮ್ಮ ದೇಶದಲ್ಲಿ ಒಳ್ಳೆ ವಿದ್ಯಾಭ್ಯಾಸ ಸಿಗಲಿಲ್ಲ ವಿದೇಶದಲ್ಲಿ ಹೋಗಿ ಕಲ್ತ್ಬಿಡು, ಅಲ್ಲಿಗೆ ಹಾಕಿದ ಬಂಡವಾಳ ಸಂಪಾದನೆ ಮಾಡೋಕೆ ಅಲ್ಲೇ ಕೆಲಸಕ್ಕೆ ಸೇರ್ಕೊ, ಅಲ್ಲೇ ಜೀವನ ಮಾಡ್ತಾ ಹೋಗ್ಬಿಡು. ಇದು ಸ್ಥಳೀಯವಾಗಿ ಯಾವುದೇ ಒಂದು ಗುಂಡಿಗೆ, ಒಂದು ರಸ್ತೆ ಗುಂಡಿ ಬಿದ್ದರೂ ಕೂಡ ಅದಕ್ಕೆ ಮಣ್ಣು ಹಾಕ್ಸ್ಬೇಕು, ಅದ್ರ ಬಗ್ಗೆ ದೂರು ಕೊಡಬೇಕು, ಅದ್ರ ಬಗ್ಗೆ ಕಾಳಜಿ ವಹಿಸಬೇಕು ಅಂತ ಒಂದು ಜ್ಞಾನ ನನ್ನನ್ನು ಒಳಗೊಂಡಂತೆ ಎಷ್ಟೋ ಜನಕ್ಕೆ ಇಲ್ಲವೇ ಇಲ್ಲ. ಆದರೆ ಯಾರು ಹೇಳಲಿ ಬಿಡಲಿ, ಯಾರಿಂದ ಪ್ರೋತ್ಸಾಹ ಬರಲಿ ಬಿಡಲಿ, ಯಾರಿಂದ ಟೀಕೆ ಟಿಪ್ಪಣಿಗಳು ಬರಲಿ ಬಿಡಲಿ, ನನ್ನ ಕೆಲಸ ನಾನು ಮಾಡ್ತೀನಿ ಅಂತ ಗಿಡ ಮರಗಳನ್ನ ಬೆಳೆಸೋದು, ನರ್ಸರಿ ಗಿಡಗಳನ್ನ ಬೆಳೆಸೋದು, ಕಡಿಮೆ ಕೂಲಿಗೆ ಕಡಿಮೆ ಬೆಲೆಗೆ ಎಷ್ಟೋ ಸತಿ ಉಚಿತವಾಗಿ ಕೆಲವು ಪರಿಸರ ಕಾರ್ಯಕ್ರಮಗಳಿಗೆ ಇವರು ಗಿಡ ಮರಗಳು, ನರ್ಸರಿ ಗಿಡಗಳನ್ನ ಹಂಚಿದ್ದಾರೆ. ಮತ್ತು ಯಾವ ಗಿಡದಲ್ಲಿ ಯಾವ ಔಷಧಿ ಗುಣ ಇದೆ, ಯಾವುದು ಯಾವ ಜಾಗಕ್ಕೆ ಸೂಕ್ತ, ಯಾವ ಮಣ್ಣಲ್ಲಿ ಯಾವ ಗಿಡ ಬೆಳೆಯುತ್ತೆ ಅನ್ನುವಂಥ ಒಬ್ಬ ವಿಜ್ಞಾನಿ, ಅಂದರೆ ಪರಿಸರ ತಜ್ಞನಿಗೂ ಇಲ್ಲದೇ ಇರುವಂಥ ಅಗಾಧವಾದ ಜ್ಞಾನ ಭಂಡಾರ ನಮ್ಮ ಕನ್ನಡತಿ ಹೆಮ್ಮೆಯ ಹಾಲಕ್ಕಿ ಬುಡಕಟ್ಟು ಸಮುದಾಯದ ತುಳಸಿ ಗೌಡ ಅಮ್ಮನವ್ರ ಹತ್ರ ಇತ್ತು. ಆದರೆ ಅಂಥ ಒಂದು ಜ್ಞಾನ ನಾವು ಯಾರೂ ಪಡ್ಕೊಳ್ಳೋದಕ್ಕೆ ಆಗಿಲ್ಲ. ಏಕೆಂದರೆ ನಮಗೆ ಶಾಲೆ, ಕಾಲೇಜು, ಅಂತಾರಾಷ್ಟ್ರೀಯ ಶಿಕ್ಷಣ ಇಂಥವು ಅಂತಂದರೆ ವಿದೇಶದಿಂದ ಪಾಶ್ಚಿಮಾತ್ಯ ಶೈಲಿ ಲೆಕ್ಚರ್ ಕೊಡುವಂಥ ಒಬ್ಬ ಪ್ರಾಧ್ಯಾಪಕರು ಅಥವಾ ವಿಶೇಷ ಶಿಕ್ಷಣ ತಜ್ಞರು ಅಂಥವ್ರು ಬರಬೇಕು, ಎಕ್ಸ್ಪರ್ಟ್ಗಳು ಬರಬೇಕು ನಮಗೆ. ನಮಗೆ ಸ್ಥಳೀಯವಾಗಿ ಸರಳವಾದ ಉಡುಪು ಧರಿಸ್ಕೊಂಡಂಥ ಮುದುಕಿ ಈ ಯಮ್ಮನ ಹತ್ರ ಏನು ಸಿಗುತ್ತೆ, ಈ ಯಮ್ಮನ ಹತ್ರ ಏನು ಜ್ಞಾನ ಇರುತ್ತೆ ಅಂತ ನಾವು ಅವ್ರನ್ನ ತುಚ್ಛವಾಗಿ ನೋಡುವಂಥ ಒಂದು ಸಮುದಾಯವಾಗಿ ನಾವು ರೂಪುಗೊಳ್ತಾ ಇದ್ದೀವಿ. ಏಕೆಂದರೆ ಮುಖ ನೋಡಿ ಮಣೆ ಹಾಕೋದು, ಬಟ್ಟೆ ನೋಡಿ ಅವರ ಯೋಗ್ಯತೆ ಅಳೆಯೋದು ನಮ್ಮ ದೇಶದಲ್ಲಿ ಅದೇನು ಹೊಸದೇನಲ್ಲ, ಅನಾದಿ ಕಾಲದಿಂದ ಅದು ನಡ್ಕೊಂಬಂದ್ಬಿಟ್ಟಿದೆ. ಎಲ್ಲೇ ಹೋದ್ರೂ ನಾವು ಜ್ಞಾನ ಪಡ್ಕೊಬೇಕು ಅನ್ನೋದು ನಾವು ಇವತ್ತಿನ ಸಹ ಮರೀತಾ ಇದ್ದೀವಿ. ಜ್ಞಾನ ಅಂದರೆ ಅದು ಗೂಗಲಿಂದ ಎತ್ಕೊಬೇಕು, ವಿಕಿಪೀಡಿಯಾದಿಂದ ಎತ್ಕೊಬೇಕು. ಇವತ್ತು ನಾನು ಈ ಅಮ್ಮನವ್ರ ಬಗ್ಗೆ ತಿಳ್ಕೊಳ್ತಾ ಇರೋದು ವಿಕಿಪೀಡಿಯಾದ ಮೂಲಕನೇ. ಅದು ನೋಡಿಕೊಂಡೆ ನಾನು ಈ ವಿಡಿಯೋಗೆ ಬೇಕಾದಂಥ ಮಾಹಿತಿನ ಅಭ್ಯಾಸ ಮಾಡಿ ನನ್ನದೇ ಮಾತಿನಲ್ಲಿ ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಯಾಕೆಂದರೆ ವಿಕಿಪೀಡಿಯಾದಲ್ಲಿ ಇರ್ತಲ್ಲ, ಯಾವ ಥರ ಓದ್ಕೊಬೋದು ಅನ್ನೋ ಒಂದು ಅಸಡ್ಡೆ. ಅವರು ವ್ಯಕ್ತಿ ಸಣ್ಣವರಿರಲಿ ದೊಡ್ಡವರಿರಲಿ ನೇರ ನೇರವಾಗಿ ಅವರನ್ನು ಮಾತನಾಡಿದಾಗ ಅವ್ರ ಬಗ್ಗೆ ತಿಳ್ಕೊಂಡ್ರೆ ನಮಗೆ ಜ್ಞಾನ ಒಬ್ರಿಗೊಬ್ರಿಗೂ ಪರಸ್ಪರ ವಿನಿಮಯ ಆಗುತ್ತೆ. ಆದರೆ ನಾವು ಅದನ್ನು ಬಿಟ್ಬಿಟ್ಟು ವಿಕಿಪೀಡಿಯಾದಲ್ಲಿ ಸಿಕ್ಬಿಡುತ್ತಲ್ಲ ಬಿಡು, ಗೂಗಲಲ್ಲಿ ಸಿಗುತ್ತೆ ಬಿಡು ಅನ್ನೋ ಒಂದು ಅಸಡ್ಡೆಯನ್ನು ಮಾಡ್ಕೊಂಡು ಹೋಗ್ತಾ ಜ್ಞಾನಿಗಳನ್ನ ನಾವು ತಿರಸ್ಕರಿಸ್ತಾ ಇದ್ದೀವಿ. ಅಂತ ತಿರಸ್ಕೃತರ ಸಾಲಿಗೆ ಇವತ್ತಿನ ದಿವಸ ತುಳಸಿಗೌಡ ಅಮ್ಮನವರನ್ನು ಸಹ ನಾವು ಸೇರಿಸ್ಬಿಟ್ಟಿದ್ದೀವಿ. ಇನ್ನು ಕೊನೆಯದಾಗಿ ಇವ್ರ ಬಗ್ಗೆ ಹೇಳಬೇಕು ಅಂತಂದರೆ, ಮನೆಯಲ್ಲಿ ಬಡತನ ಇದ್ರೂ ಹಾಲಕ್ಕಿ ಬುಡಕಟ್ಟು ಜನಾಂಗಗಳು ಜನಿಸಿದ್ರು ಕಳೆದ 70-75 ವರ್ಷಗಳಿಂದ ಪರಿಸರ ಪ್ರೇಮವನ್ನು ತೋರ್ತಿದ್ದ ಇವರು ಅಸಂಖ್ಯಾತ ಗಿಡಗಳನ್ನ ನೆಟ್ಟಿದ್ದಾರೆ. ಮರದ ವಿಜ್ಞಾನಿ ಅಂತ ಕನ್ನಡದಲ್ಲಿ ಯಾರಾದರೂ ಇತ್ತು ಅಂತಂದರೆ ಅದು ತುಳಸಿಗೌಡ ಅಮ್ಮನವರು ಅಂತ ನಾವು ಅನ್ವರ್ಥವಾಗಿ ಹೇಳ್ಬೋದು. ಕೆಲವೊಮ್ಮೆ ಅರಣ್ಯ ಇಲಾಖೆಯವರು ತಾನು ನೆಟ್ಟಂಥ ಗಿಡ ಮರಗಳನ್ನ ಮರಗಳವರು ಕಡಿದಾಗ ತುಳಸಿಗೌಡ ಅಮ್ಮನವರು ಸಹ ಸಿಂಹಿಣಿಯಾಗಿ ಅವರ ವಿರುದ್ಧ ಎದೆ ಕೊಟ್ಟು ಹೋರಾಡಿ ಅವರಿಂದ ಗಿಡ ಮರಗಳನ್ನು ಪರಿಸರ ಸಂರಕ್ಷಣೆಯನ್ನು ಮಾಡಿದ್ದಾರೆ. ಅಪ್ಪಿತಪ್ಪಿ ಅಂತ ಘಟನೆಗಳು ನಡೆದಂಥ ಸಮಯದಲ್ಲಿ ಅರಣ್ಯ ಇಲಾಖೆಗೆ ದೂರು ಕೊಡೋದು, ಸ್ವಯಂ ಇವರೇನೇ ತನ್ನ ಬುಡಕಟ್ಟಿನ ಜನಗಳನ್ನ ಕರ್ಕೊಂಡೋಗಿ ಅವ್ರನ್ನ ಎದುರಿಸೋದು, ಇಂಥ ಅಪಾಯದ ಕೆಲಸಗಳನ್ನ ಸಹ ಇವರು ಮೈಮೇ ಹೇಳ್ಕೊಂಡಿದ್ದಾರೆ. ಆದರೆ ಇಂಥವು ಯಾವಕ್ಕೂ ಕೂಡ ಅವರು ಕೂಲಿ ಅಥವಾ ಸಂಭಾವನೆ ಇದು ಯಾವುದನ್ನು ಕೂಡ ಅಪೇಕ್ಷೆ ಪಡ್ತಾ ಇರಲಿಲ್ಲ. ತನ್ನ ಆತ್ಮತೃಪ್ತಿಗೋಸ್ಕರ, ತನ್ನ ಮುಂದಿನ ಪೀಳಿಗೆಗೋಸ್ಕರ ಇವೆಲ್ಲ ಬೇಕಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇಷ್ಟೆಲ್ಲ ಮಾಡ್ತಾಯಿದ್ರು. ಇಂಥ ಒಂದು ಮಹನೀಯರನ್ನು ನಾವು ಕಳ್ಕೊಂಡಿರೋದು ಒಂದು ದುರಂತನೇ. ಅದರಲ್ಲೂ ಇತ್ತೀಚೆಗೆ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದ ನಂತರ ಇವರನ್ನು ಸಂದರ್ಶನ ಮಾಡೋದಕ್ಕೆ ಹಲವಾರು ಯುವ ಮುಖಗಳು ಹೋಗ್ತಾಯಿದ್ರು. ಅಂಥ ಸಂದರ್ಭದಲ್ಲೂ ಇಷ್ಟು ವಯಸ್ಸಾದ್ರೂ ಕೂಡ ಈಗಲೂ ಲಕ್ಷಾಂತರ ಗಿಡಗಳನ್ನ ನೆಟ್ಟು ಬೆಳೆಸಬೇಕು, ಎಷ್ಟೊಂದು ಭೂಮಿ ಖಾಲಿ ಇದೆ, ಬಂಜರು ಭೂಮಿನ ಹಸಿರಾಗಿ ಪರಿವರ್ತನೆ ಮಾಡಬೇಕು, ಕಾಡಿಂದ ತಂದ ಬೀಜಗಳನ್ನ ಸಸಿ ಮಾಡಿ ಬೇರೆ ಯುವಜನಗಳಿಗೆ ನಗರ ಪ್ರದೇಶದಲ್ಲೂ ಕೂಡ ನೀವು ನಿಮ್ಮ ಮನೆಗಳಲ್ಲಿ ಇವನ್ನ ಬೆಳೆಸಿ ಅಂತ ಪ್ರೋತ್ಸಾಹಿಸಿ ಉಚಿತವಾಗಿ ಆ ಗಿಡಗಳು, ಬೀಜಗಳು, ನರ್ಸರಿ ಸಸಿಗಳನ್ನ ಕೊಟ್ಟು ಕಳಿಸ್ತಾಯಿದ್ರು. ಕೆಲವು ಮಾಹಿತಿ ಪ್ರಕಾರ ಇವರ ಹತ್ರ 300ಕ್ಕೂ ಅಧಿಕ ಕಾಡು ಮರಗಳ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ಹೊಂದಿರುವಂಥ ಇವರು ಸಸ್ಯವಿಜ್ಞಾನಿ ಅಂತಲೇ ಪ್ರಸಿದ್ಧರಾಗಿದ್ದರು. ಉದಾಹರಣೆಗೆ ಹೇಳಬೇಕು ಅಂತಂದರೆ ಇವರು ಅರಣ್ಯ ವಿಶ್ವಕೋಶ ಅಂತಲೇ ಪ್ರಸಿದ್ಧಿಯಾಗಿದ್ದರು. ವೃಕ್ಷದೇವಿ ಅಂತಲೂ ಸಹ ಪ್ರಸಿದ್ಧಿ ಪಡೆದಿದ್ದರು. ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ಕೇಂದ್ರ ಸರ್ಕಾರದ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ ಅಂತ ಹಲವಾರು ಪ್ರಶಸ್ತಿ ಪುರಸ್ಕಾರಗಳನ್ನ ಕೊಟ್ಟು ಗೌರವಿಸಿದ್ದಾರೆ. ಆದರೆ ಈ ಪ್ರಶಸ್ತಿಗಳಿಗೆ ಒಂದು ಹೆಚ್ಚುಗಾರಿಕೆ ಬಂದಿದ್ದೇ ಇವರಿಗೆ ಪ್ರಶಸ್ತಿ ಕೊಟ್ಟಿದ್ದರಿಂದ. ಕೊನೆಯದಾಗಿ ಒಂದು ವಿಷಯ ಹೇಳ್ತೀನಿ. ಹಲವಾರು ಸಾಧನೆ ಮಾಡಿರುವಂಥ ಮಹನೀಯರು ನಮ್ಮ ದೇಶದ ಹುಟ್ಟಿದ್ದು ತಪ್ಪು ಅಂತ ಅನ್ಸ್ಬಿಡುತ್ತೆ. ಯಾಕೆಂದರೆ ಇಂಥ ಸಾಧನೆ ಮಾಡಿದಂಥ ವ್ಯಕ್ತಿಗಳು ವಿದೇಶಗಳಲ್ಲಿ ಹುಟ್ಟಿದಿದ್ರೆ ಅವರಿಗೆ ಹಲವಾರು ಡಾಕ್ಟರೇಟ್ ಪ್ರಶಸ್ತಿಗಳು, ಅವ್ರ ಕುರಿತಂಥ ಪುಸ್ತಕಗಳು, ಅವರಿಂದ ಬರೆಯಲ್ಪಟ್ಟಂಥ ಪುಸ್ತಕಗಳು ಇವೆಲ್ಲ ನಡೀತಾ ಇತ್ತು. ನಮ್ಮ ಕಡೆ ಏನಾಗಿದೆ ಸಮಸ್ಯೆ ಅಂತಂದರೆ, ಇಂಥ ಸಾಧಕರು ಇತ್ತು ಅಂತಂದರೆ ಪ್ರತಿ ವರ್ಷ ಒಂದಿಷ್ಟು ಜನಕ್ಕೆ ಪ್ರಶಸ್ತಿಗಳನ್ನ ಕೊಡಬೇಕು ಅನ್ನೋದಕ್ಕೋಸ್ಕರ ಗೊತ್ತು ಮಾಡ್ಕೊತಾರೆ. ಅವ್ರ ಸಾಲಿನಲ್ಲಿ ಇವ್ರನ್ನೂ ಸೇರಿಸ್ತಾರೆ. ಕಾಟಾಚಾರಕ್ಕೆ ಪ್ರಶಸ್ತಿ ಕೊಟ್ಬಿಟ್ಟು ನೋಡಿದ್ರೆ ನಾವು ಇಂಥವ್ರನ್ನೆಲ್ಲ ಗುರುತಿಸ್ತೋ, ನಮ್ಮ ಪಕ್ಷ ಇಂಥವ್ರನ್ನೆಲ್ಲ ಗುರುತಿಸುತ್ತೆ ಅಂತ ತಮ್ಮ ಬೆನ್ನನ್ನು ತಾವೇ ಪಟ್ಕೊಳ್ಳೋಂಥ ರಾಜಕೀಯ ಪಕ್ಷಗಳು, ಅಂದರೆ ಕೆಟ್ಟ ರಾಜಕೀಯ ಪಕ್ಷಗಳು ಬೆಳ್ಕೊಂಡು ಹೋಗ್ತಾ ಇದ್ದಾವೆ ಹೊರತು ಇವ್ರಿಗೆ ಸಂಬಂಧಪಟ್ಟಂತೆ ಒಂದು ಅಧ್ಯಯನ ನಡೆದು ಇವರ ತಲೆಯಲ್ಲಿರುವಂಥ ಅಗಾಧವಾದ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪುಸ್ತಕಗಳು ಹೊರಗಡೆ ಬಂದಿಲ್ಲ. 300ಕ್ಕೂ ಅಧಿಕ ಗಿಡ ಮರಗಳ ಬಗ್ಗೆ ಮಾಹಿತಿ ಇದೆ ಅಂತಂದರೆ ಅದಕ್ಕಿಂತ ಹೆಚ್ಚಿನದು ಇರುತ್ತೆ. ಆದರೆ ನಾವು ಅದನ್ನ ಅಧ್ಯಯನ ಮಾಡಿ ತಿಳ್ಕೊಳ್ಳೋಂಥ ಪ್ರಯತ್ನ ಪಟ್ಟಿರೋದಿಲ್ಲ. ಆ ಪ್ರತಿಯೊಂದು ಗಿಡಕ್ಕೆ ಸಂಬಂಧಪಟ್ಟಂತೆ ಒಂದೊಂದು ಪುಸ್ತಕ ಬರೆದಿದ್ರು 300 ಪುಸ್ತಕದ ಪೇಟೆಂಟು ನಮ್ಮ ದೇಶದ ಹೆಸರಲ್ಲಿ ಇರ್ತಿತ್ತು, ಈ ತಾಯಿ ಹೆಸರಲ್ಲಿ ಇರ್ತಿತ್ತು, ನಮ್ಮ ರಾಜ್ಯದ ಹೆಸರಲ್ಲಿ ಇರ್ತಿತ್ತು. ಕೇವಲ ಒಂದು ಪ್ರಶಸ್ತಿ ಪುನಃ ಪುನಃ ಪುರಸ್ಕಾರಗಳನ್ನ ಕೊಟ್ಬಿಟ್ಟು ನಾವೇನೋ ದೊಡ್ಡ ಸಾಧನೆ ಮಾಡ್ದೋ, ಪ್ರಶಸ್ತಿ ಕೊಟ್ಟಿದ್ದು ಇವರು ಹೆಚ್ಚುಗಾರಿಕೆ ಮಾಡ್ಕೊಳ್ಳೋದಕ್ಕೆ ಹೊರತು ಇವರು ಪ್ರೋತ್ಸಾಹ ಕೊಡೋದು, ಗೌರವ ಕೊಡೋ ಉದ್ದೇಶ ಇರಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಎಷ್ಟೋ ಜನಕ್ಕೆ ಈ ಮಾತು ಬೇಸರ ಆಗ್ಬೋದು.
ಅದೇನೆಂದರೆ, ಇಂಥ ಮಹನೀಯರು ಬೇರೆ ದೇಶದಲ್ಲಿ ಹುಟ್ಟಿದ್ರೆ ಅಂತ ಹೇಳಿದ್ನಲ್ಲ, ಯಾಕೆ ಆ ಮಾತು ಹೇಳಿದೆ ಅಂದರೆ, ಬೇರೆ ದೇಶದಲ್ಲಿ ಮಾಡಿದಂಥ ಒಂದು ಸಣ್ಣ ಸಣ್ಣ ಸಾಧನೆ ಮಾಡಿದಂಥವ್ರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವಸಂಸ್ಥೆಗಳಲ್ಲಿ ಹೋಗಿ ಅಲ್ಲಿ ಮಾತುಗಳನ್ನ ಆಡೋದು, ಭಾಷಣಗಳನ್ನ ಮಾಡೋದು, ಲೆಕ್ಚರ್ ಕೊಡೋದು, ಇಂಥ ಒಂದು ವ್ಯವಸ್ಥೆಗಳು ಪ್ರತಿನಿತ್ಯ ನಡೀತಾ ಇರುತ್ತೆ. ಆದರೆ ನಮ್ಮ ದೇಶದಲ್ಲಿ, ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಈ ಥರ ವ್ಯವಸ್ಥೆಗಳು ಕಮ್ಮಿ. ಯಾಕೆಂದರೆ ಇವ್ರು ಕನ್ನಡ ಬಿಟ್ಟರೆ ಬೇರೆ ಭಾಷೆ ಗೊತ್ತಿಲ್ವಲ್ಲ. ಎಷ್ಟೋ ಜನಕ್ಕೆ ಕನ್ನಡ ಕಲಿಯೋದು ಅಂದರೆ ಅವಮಾನ. ಅದು ನಮ್ಮ ರಾಜ್ಯದ ನಮ್ಮ ಜನರಿಗೆ ಕನ್ನಡ ಅನ್ನೋದು ಬೇಕಿಲ್ಲ. ಇಂಥ ಒಂದು ವಿಷಮ ಸ್ಥಿತಿನಲ್ಲಿ ಕನ್ನಡ, ಕರ್ನಾಟಕ, ಕನ್ನಡಿಗರು, ನಮ್ಮ ದೇಶ ಇರೋದು ದುರಂತ ಅಂತ ಅನ್ಸ್ಕೊಳ್ಳುತ್ತೆ. ಇಂಥ ಒಂದು ಅಗಾಧವಾದ ಜ್ಞಾನವನ್ನು ಹೊಂದಿರುವಂಥ ವ್ಯಕ್ತಿ ಬದುಕಿದ್ದಾಗ ಅವರಿಂದ ಏನು ಜ್ಞಾನ ಪಡ್ಕೊಳ್ಳದೆ ಹೋದ ನಂತರ ಬಾಯ್ ಪಡ್ಕೊಳ್ಳುವಂಥ ಸ್ಥಿತಿ ನಮ್ಮದಾಗೋಗಿದೆ. ಇವರು ವಿದೇಶಗಳಲ್ಲಿ ಇದ್ದರೆ ಇವರ ಜ್ಞಾನ ಜಗತ್ತಿನಾದ್ಯಂತ ಪಸರಿಸಿ ಎಂತೆಂಥ ಜ್ಞಾನಿಗಳು ನಮ್ಮ ದೇಶ ಇದ್ದಾರೆ ಅನ್ನೋ ಒಂದು ಹೆಗ್ಗಳಿಕೆ ನಮಗೆ ಬರ್ತಾ ಇತ್ತು. ಆದರೆ ಇವ್ರನ್ನ ಕೇವಲ ನಮ್ಮ ದೇಶ, ನಮ್ಮ ರಾಜ್ಯ ಹಾಲಕ್ಕಿ ಬುಡಕಟ್ಟಿಗೆ ಸೀಮಿತಗೊಳಿಸ್ಬಿಟ್ಟು ಅವರು ಪ್ರಶಸ್ತಿ ಕೊಟ್ಟಾಗ ಅವ್ರ ಹುಟ್ಟುಹಬ್ಬದ ದಿವಸ, ಅವ್ರು ಸತ್ತಂಥ ದಿನಗಳಲ್ಲಿ ಅವ್ರನ್ನ ನೆನೆಸ್ಕೊಳ್ಳೋಂಥ ಒಂದು ಪರಿಸ್ಥಿತಿ ಅಷ್ಟೇ ನಮ್ಮ ಸುತ್ತಮುತ್ತ ಇದೆ. ಇದಕ್ಕೆ ಹೇಳೋದು ಎಜುಕೇಷನ್ is important ಅಂತಂದ್ಬಿಟ್ಟು. ಅಂದರೆ ನಮಗೆ ವಿದ್ಯಾಭ್ಯಾಸದ ಕೊರತೆ ಇದೆ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ. ಓದ್ಕೊಂಬಂದಂಥವ್ರು, ಡಿಗ್ರಿ ಪಡ್ಕೊಂಡಂಥವ್ರು ಕೋಟ್ಯಾಂತರ ಜನ ಇರ್ಬೋದು. ಆದರೆ ಜ್ಞಾನ, ಒಂದು ಕಾಮನ್ ಸೆನ್ಸ್ ಅಂತ ಹೇಳ್ತಾರಲ್ಲ, ಸಾಮಾನ್ಯ ಜ್ಞಾನ, ಅಂಥದ್ದೇ ನಮ್ಮ ಜನಗಳ ಹತ್ರ ಬರ್ತಾ ಇಲ್ಲ. ಯಾರ ಹತ್ರ ಯಾವ ಮಾಹಿತಿ ತಕ್ಕೊಬೇಕು ಅನ್ನೋ ಒಂದು ಕನಿಷ್ಠ ಜ್ಞಾನವೇ ನಮ್ಮ ಹತ್ರ ಇಲ್ಲ. ಅದೇ ರಾಜಕೀಯ ಪುಡಾರಿಗಳು, ಕೆಲ್ಸಕ್ಕೆ ಬಾರದಂಥ ಹಲ್ಕ ಮಾತುಗಳು, ಕೆಟ್ಟ ಮಾತುಗಳು ಆಡುವಂಥ ವ್ಯಕ್ತಿಗಳ ವೀಡಿಯೋಗಳು, ಅವ್ರಿಗೆ ಸಂಬಂಧಪಟ್ಟಂಥ ಬರಹಗಳು, ಅವ್ರ ಭಾಷಣಗಳು, ಇವನ್ನೇ ಟಿವಿನಲ್ಲೂ ಕೂಡ ಗಂಟೆಗಟ್ಟಲೆ ತೋರಿಸ್ತಾ ಇರ್ತಾರೆ. ನಮ್ಮಂಥ ಒಬ್ಬ ಯುವ ಸಮುದಾಯದವರು ಸಹ ಯೂಟ್ಯೂಬ್ಗಳಿಗೆ ವೀಡಿಯೋ ಮಾಡಬೇಕಾದ್ರೂ ಅಂಥ ಕೆಲಸಕ್ಕೆ ಬಾರದಂಥ ವಿಷಯಗಳ ಮೇಲೆ ಮಾಡ್ತಾ ಇರ್ತೀವಿ. ಎಲ್ಲೋ ಅಪರೂಪಕ್ಕೆ ನಮಗೆ ಒಂದು ವೀಕ್ಷಣೆಗಳು ಜಾಸ್ತಿ ಆಗಲಿ, ಒಂದು ಹೆಚ್ಚುಗಾರಿಕೆ ಬರಲಿ ಅನ್ನೋ ಒಂದು ಸ್ವಾರ್ಥದಿಂದಲೇ ನನ್ನನ್ನು ಒಳಗೊಂಡಂತೆ ಇವರು ಕುರಿತಂಥ ವೀಡಿಯೋ ಮಾಡ್ತೀವಿ ಹೊರತು, ಇದ್ದಾಗ ಇವ್ರ ಹತ್ರ ಹೋಗ್ಬಿಟ್ಟು ಯಾವ ಗಿಡದ ಬಗ್ಗೆ ಏನು ಅಂತಂದ್ಬಿಟ್ಟು ನಾವು ಮಾಹಿತಿಗಳನ್ನ ಕಲೆ ಹಾಕಿದ್ದಿದ್ರೆ ಅವು ಡಿಜಿಟಲ್ ದಾಖಲಿತ ಇತಿಹಾಸವಾಗಿರ್ತಿತ್ತು, ಅದು ಕನ್ನಡದಲ್ಲಿರ್ತಿತ್ತು. ದೇಶ ವಿದೇಶಗಳನ್ನು ಸಹ ಆ ಗಿಡ ಮರಗಳ ಬಗ್ಗೆ ಮಾಹಿತಿ ಬೇಕು ಅಂತಂದರೆ ಕನ್ನಡದಲ್ಲಿ ತಿಳ್ಕೊಂಡಿರ್ತಿದ್ರು. ಅದನ್ನು ಇಂಗ್ಲೀಷ್ ಅಥವಾ ಬೇರೆ ಭಾಷೆಗಳಿಗೆ ತರ್ಜುಮೆ ಮಾಡ್ಕೊತಾಯಿದ್ರು. ಆಗ ಕನ್ನಡದ ಒಂದು ಜ್ಞಾನಕ್ಕೆ ಒಂದು ಬೆಲೆ ಸಿಗ್ತಿತ್ತು. ಆದರೆ ಅದೆಲ್ಲ ಪರಿಸ್ಥಿತಿ ಕೈ ಮೀರಿ ಹೋಗಿದೆ. ಎಲ್ಲರೂ ಅವರವ್ರದ್ದೇ ಹೊಟ್ಟೆಪಾಡನ್ನು ನಡೆಸುವಂಥ ಒಂದು ಪರಿಸ್ಥಿತಿನಲ್ಲಿದ್ದಾರೆ. ಅದನ್ನು ತಪ್ಪು ಅನ್ನೋದಕ್ಕಾಗಲ್ಲ, ಅವ್ರ ಪರಿಸ್ಥಿತಿಗಳು ಹಾಗೇ ಇದ್ದಾವೆ. ಹಾಗಾಗಿ ನಾನು ಕೂಡ ಈ ಥರ ಒಂದು ವಿಶೇಷವಾಗಿ ಸಾಧನೆ ಮಾಡಿದಂಥ ಸಾಮಾನ್ಯರಲ್ಲಿ ಸಾಮಾನ್ಯರಾದಂಥ ಅಸಾಮಾನ್ಯ ವ್ಯಕ್ತಿಗಳನ್ನ ನೇರ ನೇರವಾಗಿ ಭೇಟಿ ಮಾಡಿ ಅವ್ರ ಹತ್ರ ಇರುವಂಥ ವಿಶೇಷವಾದಂಥ ಜ್ಞಾನವನ್ನು ನಮ್ಮ ಯೂಟ್ಯೂಬ್ನಲ್ಲೂ ಜ್ಞಾನ ದಾಖಲಿಸಬೇಕು ಅಂತಂದ್ಬಿಟ್ಟು ಪ್ರಯತ್ನಿಸ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಬೆಂಬಲ ಮತ್ತು ಪ್ರೋತ್ಸಾಹ ಸಹಕಾರ ಇರಲಿ. ಇತ್ತೀಚೆಗೆ ಚಾಮರಾಜನಗರದ ಒಂದು ಸಾಮಾನ್ಯ ಮಹಿಳೆಯಾದಂಥ ಪುಟ್ಟಿರಾಮ್ನವ್ರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂತು. ಆಗ ನಿರ್ಧಾರ ಮಾಡಿದೆ, ಯಾವ್ಯಾವ ಕೆಲಸಕ್ಕೆ ಬಾರದಂಥ ವಿಷಯಗಳ ಬಗ್ಗೆ ನಾನು ಮಾತನಾಡೋದ್ರ ಬದಲು ಇಂಥ ವಿಶೇಷ ವ್ಯಕ್ತಿಗಳನ್ನ ನೇರ ನೇರವಾಗಿ ಸಂದರ್ಶನ ಮಾಡಿ ಆ ಥರ ವ್ಯಕ್ತಿಗಳಿಂದ ನಮಗೆ ಬರುವಂಥ ಜ್ಞಾನ ಏನಿರುತ್ತಲ್ಲ ಅವುಗಳನ್ನ ನಾವು ದಾಖಲಿಸಬೇಕು ಅಂತ. ನೋಡುವ. ಕೊನೆಯದಾಗಿ ತುಳಸಿಗೌಡ ಅನ್ನೋರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಸಮುದಾಯಕ್ಕೆ ಒಳ್ಳೆಯದಾಗಲಿ. ಅವರಂಥ ಅಸಂಖ್ಯಾತ ಸಂತಾನಗಳು ನಮ್ಮ ರಾಜ್ಯ ಮತ್ತು ದೇಶದಲ್ಲಿ ಜಗತ್ತಿನಾದ್ಯಂತ ಹುಟ್ಟಿ ಜನಗಳಿಗೆ ಉತ್ತಮ ಪರಿಸರವನ್ನು ರೂಪಿಸಿಕೊಡೋದಕ್ಕೆ ಸಹಾಯ ಆಗಲಿ. ಅವರ ಜ್ಞಾನ ಜಗತ್ತಿನಾದ್ಯಂತ ಪಸರಿಸುವಂಥ ಕೆಲಸ ಇನ್ಮುಂದಕ್ಕಾದರೂ ಆಗಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನಲ್ಲಿ ಮುಕ್ತಾಯ ಮಾಡ್ತಾಯಿದ್ದೀನಿ. ಮುಂದೆ ಇದೇ ಥರ ಹಲವಾರು ಜ್ಞಾನಿಗಳಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನ ನೇರ ನೇರವಾಗಿ ಈ ಯೂಟ್ಯೂಬ್ ಮೂಲಕ ತಲುಪಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ನಿಮಗೂ ಏನಾದರೂ ಇಂಥ ವಿಶೇಷವಾದಂಥ ವ್ಯಕ್ತಿಗಳು ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಬದುಕ್ತಾ ಇತ್ತು ಅಂತಂದರೆ ನಮಗೆ ತಿಳಿಸಿ, ಅವರನ್ನು ನೇರವಾಗಿ ಭೇಟಿ ಮಾಡಿ ಅಂಥವರ ಸಂದರ್ಶನಗಳನ್ನು ಡಿಜಿಟಲ್ ರೂಪದಲ್ಲಿ ದಾಖಲಿಸುವಂಥ ಪ್ರಯತ್ನವನ್ನು ಮಾಡೋಣ ಅಂತ ನಿರ್ಧಾರ ಮಾಡಿದ್ದೀನಿ. ಇದೆಲ್ಲದಕ್ಕೂ ವೀಕ್ಷಕರು ಅಥವಾ ಚಂದಾದಾರರು ನಿಮ್ಗಳ ಸಹಕಾರ ಇದ್ರೇ ಇವೆಲ್ಲ ಸಾಧ್ಯ ಆಗೋದು. ಧನ್ಯವಾದಗಳು.